యాభై రూపాయలు, ಏಳ್ನೂಟ యాభై, ಏಳ್ನೂಟ యాభై, ఎనిమిది ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂಟ యాభై ರೂಪಾಯಿ, ಎಂಟುನೂಟ యాభై, ಎಂಟುನೂಟ యాభై, తొమ్మిది ರೂಪಾಯಿ, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು, ಒಂಬೈನೂಟ యాభై, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಕೊಳ್ಳೋಣ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ನೂರೈವತ್ತು, ನೂರೈವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತೈದು ರೂಪಾಯಿ, ನೂರೈವತ್ತೈದು, ನೂರ ಐವತ್ತೈದು ರೂಪಾಯಿ, ನೂರೈವತ್ತೈದು, ನೂರೈವತ್ತೈದು ಸೈಜ್ ಆಯ್ತು ನೋಡ್ರಪ್ಪ.
ಕೊಡ್ರಿ ಕೊಡ್ರಿ ಕೊಡ್ರಿ.
ನೂರೈವತ್ತೈದು, ನೂರ ಐವತ್ತೈದು, ನೂಟ ಯಾಭೈ ಐದು ರೂಪಾಯಿ, ನೂರೈವತ್ತೈದು, ನೂರೈವತ್ತೈದು, ನೂರೈವತ್ತೈದು. ಏನು ಇಲ್ಲ ಅವನ ಎ ಟಿ ಎಮ್ಮ ನೋಡ, ಇದು ಸೈಜ್ ಐತೆ. ನೂರೈವತ್ತೈದು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತೈದು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು, ನೂರ ಎಪ್ಪತ್ತು ರೂಪಾಯಿ. ಏನಣ್ಣ ಸೈಜ್ ಐತೆ ಅಣ್ಣ?
ಸಾಕು ಹಾಕೋಣ ನಾವು.
ನೋ ಏನಣ್ಣ,
ಹ್ಞೂ
ಅದಕ್ಕೊಂದು ವ್ಯಾಲ್ಯೂ ಬೇಡ ಹೋಗ್ಲಿ. ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು ರೂಪಾಯಿ, ನೂರ ಎಪ್ಪತ್ತೈದು ಐದು ರೂಪಾಯಿ, ನೂರ ಐವತ್ತೈದು, ನೂರ ಐವತ್ತೈದು ರೂಪಾಯಿ, ನೂರ ಐವತ್ತೈದು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಅರವತ್ತೈದು.
ಆಯ್ತು, ಎಪ್ಪತ್ತು ಎಪ್ಪತ್ತೈದು ರೂಪಾಯಿ.
ಏನಣ್ಣ ಹೆಸರು?
ಎಷ್ಟು ಬೇಕಾ ಕೂಗಿದ ಮೇಲೆ ಬರ್ಕೊಳ್ರಿ.
ಹಾಂ, ನಲ್ವತ್ನಾಲ್ಕೂವರೆ. ಕರಿ ಕೂಕ್ಕೊಳ್ರಿ, ಆಮೇಲೆ ಎಷ್ಟು ಬೇಕೋ ನಾನು ಕೊಡ್ತೀನಿ.
ಯಾರು ಬೇಕು ಕೂಕೊಳ್ಳಿ, ಯಾರಿಗಾನ ಕೂಕೊಳ್ಳಿ.
ಕರಿಯಪ್ಪ, ಕರಿಯಣ್ಣ. ಆ ಅಯ್ಯೋ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ. ನೋಡ, ಅಲ್ಲೇ ನಿನ್ನ ಮುಂದೆ ಇರೋದೇನೋ ಅಷ್ಟೂ. ಹಾಂ, ಅದೇನೆ. ಹಾಂ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ. ನಿನ್ನ ಪಕ್ಕದಲ್ಲಿರೋದೇ ಕಣ, ಇದೇ ಲಾಟ್ ಅದು, ನಲ್ವತ್ತೇಳು ಲಾಟು, ನಲ್ವತ್ನಾಲ್ಕೂವರೆ ಕ್ರೇಟ್ ನೋಡ್ರಿ ಇದು.
ಇನ್ನೂ ಒಂದು ಬೇಕಂತ ಸುರೀರಿ,
ಇನ್ನೂ ಒಂದು ಬೇಕಾದ್ರೆ ಸುರ್ಕೊಳ್ರಿ, ಅಲ್ಲಿರೋದು ಸುರಿ ಅದು ಪಟ್ಟ.
ಸುರೀರಿ.
ಓಬಿ ಪಲ್ಟಿಕರ್, ಪಲ್ಟಿಕರ್ ಹೋಗಿ ಪಲ್ಟಿಕರ್, ಪಲ್ಟಿಕರ್. ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ. ಸೂರ್ಯ ಸೂರ್ಯ. ಐದು ರೂಪಾಯಿ, ನೂರೈದು, ನೂರ ಐದು ರೂಪಾಯಿ, ನೂರೈದು, ನೂರ ಐದು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರತ್ತು, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರತ್ತು, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರತ್ತು, ನೂರ ಹತ್ತು ರೂಪಾಯಿ. ನೋಡೋಣ, ಕಲ್ಲರ್ ಐತೆ, ಲಾಟ್ ಜಾ ದೊಡ್ಡದು. ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ. ಬರೆಯಪ್ಪ ಭೂಮಿಗೆ ಬರೆಯೋ. ಏ ಎಷ್ಟು ನಾ ಭೂಮಿ ಅಪ್ಪ ನಿಂಗೆ ನಲ್ವತ್ನಾಲ್ಕು. ಅರವತ್ತು ರೂಪಾಯಿ, ಅರವತ್ತು, ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಅರವತ್ತೈದು, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಎಂಟುನೂರು ರೂಪಾಯಿ, ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಸಾವಿರದ ನಾನ್ನೂರ ಐವತ್ತು, ಸಾವಿರದ ಐನೂರು, ಸಾವಿರದ ಐನೂರು, ಸಾವಿರದ ಐನೂರು, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ. ಬರೆಯಪ್ಪ ಮೂಲಣ್ಣ. ರೂಪಾಯಿ, ಅರವತ್ತು, ಅರವತ್ತೈದು ರೂಪಾಯಿ, ಅರವತ್ತೈದು, ಅರವತ್ತೈದು ರೂಪಾಯಿ, ಅರವತ್ತೈದು ರೂಪಾಯಿ, ಅರವತ್ತೈದು, ಅರವತ್ತೈದು, ಅರವತ್ತೈದು ರೂಪಾಯಿ, ಅರವತ್ತೈದು, ಅರವತ್ತೈದು, ಅರವತ್ತೈದು ರೂಪಾಯಿ, ಅರವತ್ತೈದು, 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 ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಮೂವತ್ತೊಂಬತ್ತು ರೀ, ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು ನೋಡಪ್ಪ, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ. ಏನಣ್ಣ ಹೆಸರು? ಸಾವಿರ ರೂಪಾಯಿ, ಸಾವಿರ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ. ಬರ ಸಾವಿರ ರೂಪಾಯಿ, ಸಾವಿರ, ಸಾವಿರದ ಐವತ್ತು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂರ ಐವತ್ತು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ. ಬರಪ್ಪ ವಾಸಿಮ್. ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬ ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ. ಏನಪ್ಪ ತೊಂಬತ್ತು ರೂಪಾಯಿ ನಿಂಕಣ ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತೈದು ರೂಪಾಯಿ, ಐವತ್ತೈದು, ಐವತ್ತೈದು ರೂಪಾಯಿ, ಐವತ್ತೈದು ರೂಪಾಯಿ, ಐವತ್ತೈದು, ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತು, ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ. वही थोड़ा तुमको फ़ोन कर रहे, तुम हमको दे बोलना पड़ेगा ना। वो उधर होता है ना, एक एक आदमी का व्यापारी का एक एक लड़का भेज दो। इधर क्या क्या बोलेगा उनको. ಹಣ ನಿಂದು ಯಾರ್ದೈತೆ ನೋಡಪ್ಪ, ಇವ್ರು ಕಳಿಸ್ತಾನೆ. ಯಾರ್ದಣ್ಣ ಎತ್ಕೊಂಡು ಹೋದ್ನ?
ಹತ್ನ ಹತ್ನ
ಲೋಡಿಂಗ್ ಯಾರ್ದು?
ಲೋಡಿಂಗ್ ಯಾರು ಮಾಡಬೇಕು? ಹೋಗವ್ರಾ? ನನ್ನ ಕರೀರಿ, ಉನ್ಕೋ ಏಕ್ ಏಕ್ ಆದ್ಮಿ ಕಾ ಭೇಜ್ ದೋ. ಎಷ್ಟಾಯ್ತಪ್ಪ ಇದು ಹಣ?
ಅರವತ್ತು.
ಅರವತ್ತು ರೂಪಾಯಿ, ಅರವತ್ತು, ಅರವತ್ತು, ಅರವತ್ತೈದು ರೂಪಾಯಿ, ಅರವತ್ತೈದು ರೂಪಾಯಿ, ಅರವತ್ತೈದು, ಅರವತ್ತೈದು ರೂಪಾಯಿ, ಅರವತ್ತೈದು, ಅರವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ವಾಸಿ ಎಂಬತ್ತೈದು, ಎಂಬತ್ತೈದು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು ರೂಪಾಯಿ, ತೊಂಬತ್ತು, ತೊಂಬತ್ತು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು ಅನ್ನಿಲ್ಲಪ್ಪ ರೂಪಾಯಿ, ನೂರ ಐದು ರೂಪಾಯಿ, ನೂರೈದು, ನೂರೈದು ರೂಪಾಯಿ, ನೂರ ಐದು ರೂಪಾಯಿ, ನೂರ ಹತ್ತು ರೂಪಾಯಿ, ನೂಟ ಪದು ರೂಪಾಯಿ, ನೂಟ ಪದೈದು ರೂಪಾಯಿ, ನೂಟ ಪದೈದು, ನೂರ ಹದಿನೈದು, ನೂರ ಹದಿನೈದು, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ. ಸೈಜ್ ಐತೆ ಗುರು.
ಇಲ್ಲ ಇದೆ ಅಣ್ಣ ಸೈಜ್ ಅಣ್ಣ.
ಈಗ ಗೋಲಿಗಳೆಲ್ಲ ಬಿಟ್ಟಿದ್ದೀರಿ, ಚೆನ್ನಾಗಿರೋ ಕಾಯಿ ಬಿಟ್ಟರೆ ಇನ್ನಷ್ಟೇ. ಹಾಂ, ನೂರಿಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರಿಪ್ಪತ್ತು, ನೂರಿಪ್ಪತ್ತು, ನೂರಿಪ್ಪತ್ತು ರೂಪಾಯಿ, ನೂರಿಪ್ಪತ್ತು, ನೂರಿಪ್ಪತ್ತು, ನೂರಿಪ್ಪತ್ತು ರೂಪಾಯಿ, ನೂರಿಪ್ಪತ್ತು, ನೂರಿಪ್ಪತ್ತು
ಆಯ್ತು ಬರೋಣ ಹೋಗ್ಲಿ
ಕೊಡಿ ಕೊಡಿ ಕೊಡಿ, ಚೆನ್ನಾಗಿ ಕೊಡಿ.
ರೂಪಾಯಿ. ಬರೀ ಎಂಟು ಕ್ರೇಟ. ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ. ಸಾ ಎರಡಣ್ಣ.
ಒಂದು ಕ್ರೇಟ, ಎರಡು ಕ್ರೇಟ? ಎರಡ ಸಾವಿರದ ಎಂಟುನೂರು ಕೂಗು.
ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರ,
ಅಣ್ಣ. ಎರಡು ಕ್ರೇಟು ಸಾವಿರದ ಎಂಟುನೂರಲ್ಲ, ಒಂದು ಕ್ರೇಟ್ ಸಾವಿರದ ಎಂಟುನೂರು.
ಎರಡು ಕ್ರೇಟ್ ಅವ್ರು ಹೇಳಿರೋದು.
ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ,
ಇಲ್ಲ
ಮತ್ತೆ ಅಡಿಗೆ కదా పిలిచింది.
ಸಾವಿರದ ಎಂಟುನೂರು ರೂಪಾಯಿ. ನಿನ್ನ ಏತು ಹೋಗ್ತಾ ಐತೆ ಇಲ್ಲಿ.
ನಾನು ಅದಕ್ಕೆ ಕೇಳಿದ್ದು ಸುಮ್ಮನೆ ಸಾವಿರದ ಎರಡು ಕೂಗ್ರಿ.
ಹಾಂ, ಕರೆಯೋಣ, ಕೆ ಜಿ ಲೆಕ್ಕ ಕರೆಯೋಣ.
ಜ್ಯೂಸ್ ಕಾತದೆ.
ಅರವತ್ತು ರೂಪಾಯಿ ಅಣ್ಣ, ಹಾಂ, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು ರೂಪಾಯಿ, ತೊಂಬತ್ತೈದು, ತೊಂಬತ್ತೈದು, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ.
ಎಂಬತ್ತು ರೂಪಾಯಿನ, ಎಂಬತ್ತು ಎಂಬತ್ತು.
ವಾಸಿ ಮಣ್ಣು ಬರೀ ಎಪ್ಪತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು, ನೂರ ಐವತ್ತು ರೂಪಾಯಿ, ನೂರೈವತ್ತು, ನೂರೈವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು ರೂಪಾಯಿ, ನೂರ ಐವತ್ತೈದು, ನೂರ ಐವತ್ತೈದು ರೂಪಾಯಿ, ನೂರ ಐವತ್ತೈದು, ನೂರ ಐವತ್ತೈದು. ಹದಿನಾಲ್ಕು ರೇಟು ಹದಿನಾರು ಕೆ ಜಿ ನೂರ ಐವತ್ತೈದು, ನೂರ ಐವತ್ತೈದು ರೂಪಾಯಿ, ನೂರ ಐವತ್ತೈದು, ನೂರ ಐವತ್ತೈದು, ನೂರ ಐವತ್ತೈದು ರೂಪಾಯಿ. ಸಿ ಎಫ್ ಸಿ ಬರೀಯಪ್ಪ. ಸಾವಿರ ರೂಪಾಯಿ, ಸಾವಿರ, ಸಾವಿರದ ಐವತ್ತು, ಸಾವಿರದ ಐವತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು ರೂಪಾಯಿ. ಐದು ಕ್ರೇಟ್ ಅಣ್ಣ ಪ್ರಕಾಶ್ ಅಣ್ಣ, ಸಾವಿರದ ನಾನ್ನೂರು ರೂಪಾಯಿ ಪ್ರಕಾಶ್ ಬರೆಯಪ್ಪ. ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ, ಅರವತ್ತು, ಅರವತ್ತೈದು ರೂಪಾಯಿ, ಅರವತ್ತೈದು, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು, ಎಪ್ಪ ಎಪ್ಪತ್ತೈದು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು, ఎనభై రూపాయలు, ఎనభై, ఎనభై రూపాయలు, ఎనభై రూపాయలు, ఎనభై, ఎనభై ఐదు రూపాయలు, ఎనభై ఐదు, ఎనభై ఐదు రూపాయలు, ఎనభై ఐదు, ఎనభై ఐదు రూపాయలు, నలవత్తు ಒಂದು, ಐದು ಕೆ ಜಿ ಕಮ್ಮಿ ನಲವತ್ತೊಂದು, నలభై ఐ సరే ఎనభై ఐదు రూపాయలు, ఎనభై ఐదు, ఎనభై ఐదు రూపాయలు, ఎనభై ఐదు రూపాయలు, ఎనభై ఐదు, ఏదప్ప వెంకటేష్ అప్పుడు ఎనభై ఐదు, ఎనభై ఐదు రూపాయలు, ఎనభై ఐదు, ఎనభై ఐదు రూపాయలు.
ಒಂದು ರೂಪಾಯಿ ನಾನು ಎಪ್ಪತ್ತಾರು.
ముయిడే ముందు పో గోళీలు చూడు, ಈಗ చూడు అది వస్తురే ఉంది
ಯಾವುದೋ ఒకటి ఉంది.
చూడు.
అది
ಎಂಬತ್ತೈದು ರೂಪಾಯಿ ಜಾಸ್ತಿ ಅಂತ ಕಮ್ಮಿ ಅಂತ.
ಎಂಬತ್ತೈದು ರೂಪಾಯಿ ಕರೆಕ್ಟ್ ಐತೆ ಹೋಗಿ ಇವತ್ತಿಂದು. ಬೇಡ ಮಾರ್ಕೆಟ್ಗಳೆಲ್ಲ ಇದಾಗ್ಬಿಟ್ಟದು ರಿವರ್ಸು. ನನ್ನ ಮಾತು ಕೇಳು, ಹೋಗ್ಲಿ ಚೆನ್ನಾಗಿರಲಿ ಅವರು. ಇನ್ನೊಂದು ಸರಿ ಬಂದು ಹತ್ತು ರೂಪಾಯಿ ಜಾಸ್ತಿ ಕೊಡು. ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು. ఏమయ్యా ఏ ಟಿ ಎಮ್ ಹಿಂಗೆ ఐదు రూపాయలు అంట పాపం రైతు అడుగుతూ ఉన్నాడు. అల్లోడు అక్కడ తిరుగు. ఎనభై ఐదు, ఎనభై ఐదు ಏನಣ್ಣ ಹೆಸರು? ಎಂಬತ್ತೈದು. ಅರವತ್ತು ರೂಪಾಯಿ, ಅರವತ್ತು, ಅರವತ್ತು ರೂಪಾಯಿ, అరవై రు అరవై, అరవై ఇరవై నాలుగు, ఇరవై నా అరవై, అరవై రూపాయలు, అరవై రూపాయలు, అరవై, అరవై ఐదు రూపాయలు, అరవై ఐదు, అరవై ఐదు రూపాయలు, అరవై ఐదు రూపాయలు, అరవై ఐదు, అరవై ఐదు రూపాయలు, అరవై ఐదు రూపాయలు, అరవై ఐదు, అరవై ఐదు రూపాయలు, అరవై ఐదు, అరవై ఐదు, అరవై ఐదు రూపాయలు, అరవై ఐదు, అరవై ఐదు రూపాయలు, అరవత్తైదు, అరవత్తైదు, అరవత్తైదు. ఏ ಟಿ ಎಮ್ ಬರೆಯಪ್ಪ.